Welcome back to Hearty news YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೇ ಅಕ್ಟೋಬರ್ 11ಕ್ಕೆ ದೇಶಾದ್ಯಂತ ಮಾರ್ಟಿನ್ ಮೂವಿ ರಿಲೀಸ್ ಇದೆ. ಸೊ ಹಾಗಾಗಿ ಅದರ ನಿಮಿತ್ತ ಅಕ್ಟೋಬರ್ 5ಕ್ಕೆ action prince ದ್ರುವ ಸರ್ಜಾ ಅವರು ಹುಬ್ಳಿಗೆ ಬರ್ತಾ ಇದ್ದಾರೆ. ಬಟ್ ಅವ್ರು ಎಲ್ಲಿ ಬರ್ತಾ ಇದ್ದಾರೆ, ಯಾವ ತರ ಅದು ಲೊಕೇಶನ್ ಅಲ್ಲಿ ಎಲ್ಲಿದೆ ಅಂತ ಬನ್ನಿ ತೋರಿಸ್ತೀನಿ ಹೋಗೋಣ. ಸೊ ಬನ್ನಿ, ಫ್ಯಾನ್ಸ್ ಎಲ್ಲ ಮಾತಾಡ್ಸೋಣ. ಸೊ ಅದೆಲ್ಲ ಯಾವ ತರ ಶರ್ಟ್ ಚೇಂಜ್ ಮಾಡಿದಾರೆ ಅಂತ ನೋಡೋಣ. ಸೊ ಇದು ಬಂದ್ಬಿಟ್ಟು ಅವ್ರು ಬರ್ತಿರುವಂತ ಈ ಸ್ಥಳ ಇದು. ಬನ್ನಿ, ನೋಡೋಣ, ಮಾತಾಡ್ಸೋಣ. ಇದು ಈ ತರ ಎಲ್ಲ ಪ್ರಿಪರೇಷನ್ ಮಾಡಿದ್ದಾರೆ. ಇಲ್ಲೇ ಬರೋದು ಬಾಸ್. ಬನ್ನಿ ನಾವು ನೋಡಿ. ಅಣ್ಣ, ಅಕ್ಟೋಬರ್ 11 ದೇಶಾದ್ಯಂತ ಮಾರ್ಟಿನ್ ಮೂವಿ ರಿಲೀಸ್ ಇರೋದ್ರಿಂದ ಸೊ ಇವತ್ತು ಸೆಲೆಬ್ರೇಷನ್ ಫ್ಯಾನ್ಸ್ ಮೀಟ್ ಮಾಡ್ಲಿಕ್ಕ ಇದು ಹುಬ್ಳಿ ಬರಕತ್ತಾರ ಬಾಸ್. ಸೊ ಅವ್ರ ಫ್ಯಾನ್ಸ್ ಎಲ್ಲ ಏನ್ ಯಾವ ತರ ಸಂಭ್ರಮ ಮಾಡ್ತಿದ್ದಾರೆ ಅಂತ ಮಾತಾಡ್ಸೋಣ. ಅಣ್ಣ, ಯಾವ ತರ ಸೆಲೆಬ್ರೇಷನ್ ಮಾಡ್ತಿದ್ರು ಬಾಸ್ ಬರಕತ್ತಾರ?
ಬಾಸ್ ಇನ್ನು 1:30ಗೆ ಬರ್ತಾರೆ ಮಧ್ಯಾಹ್ನ. ಆದ್ರೆ ಸೆಲೆಬ್ರೇಷನ್ ಮಾತ್ರ ಜೋರು ಇರುತ್ತೆ. ಯಾಕಂದ್ರೆ ನಮ್ಮ ಬಾಸ್ ಬಹಳ ವರ್ಷದ ನಂತರ ಈ ಮಾರ್ಟಿನ್ ಅನ್ನೋ ಚಲನಚಿತ್ರ ಮಾಡ್ತಾ ಇದ್ದಾರೆ. ಅವ್ರು ಇನ್ನೂ ಹೆಚ್ಚು ಹೆಚ್ಚು ಚಿತ್ರವನ್ನು ಮಾಡ್ಲಿ. ಯಾಕಂದ್ರೆ ಈ ಫಿಲ್ಮ್ ಮಾಡ್ತಾ ಇದಾರಲ್ಲ, ಇದು ಬಹಳ ನಿರೀಕ್ಷಿತ ಫಿಲ್ಮ್, ಒಂಥರ ನೋಡೋಕೆ ರೋಮಾಂಚಕ ಫಿಲ್ಮ್ ಅಂತ ಆಗಿದೆ. ಅದಕ್ಕೆ ನಾನು ಹೇಳೋದೊಂದೇ, ಈ ಫಿಲ್ಮ್ ಎಲ್ಲ ಸಾಕಷ್ಟು ಜನ ಫ್ಯಾಮಿಲಿ ಎಲ್ಲ ಹೋಗಿ ಫಿಲ್ಮ್ ನೋಡಿ. ನೀವು ನೋಡ್ತಾ ಇರಿ, ನಾವು ನೋಡ್ತಾ ಇರ್ತೀವಿ. ಫಿಲ್ಮ್ ಮಾತ್ರ ಸಖತ್ತಾಗಿದೆ.
ಅಣ್ಣ, ಪ್ರಿಪರೇಷನ್ ಎಲ್ಲ ಯಾವ ತರ ಇದೆ ಇವತ್ತಿಲ್ಲಿ?
ಪ್ರಿಪರೇಷನ್ ಅಂದ್ರೆ ಈಗ ಎಲ್ಲ ತಯಾರಿ ನಡೆದಿದೆ. ಬಾಸ್ ಇನ್ನೂ ಒಂದು 1:30 ಸುಮಾರು ಕಾಲ ಬರ್ತಾರೆ. ಅದಕ್ಕೆ ಎಲ್ಲ ತಯಾರಿ ನಡೆಸ್ತಾ ಇದ್ದೇವೆ. ಇನ್ನು ಅಷ್ಟೇ.
ಅಣ್ಣ, ಇನ್ನೊಂದು, ಎಲ್ಲ ಕಡೆ ನಾವು ನೋಡಿದ್ವಿ, ಇನ್ಸ್ಟಾಗ್ರಾಮ್, ಟ್ವಿಟರ್ ಎಲ್ಲ ಕಡೆ ನೋಡಿದ್ವಿ. ಬಟ್ ಅವ್ರು ಎಲ್ಲಿ ಬರ್ತಾರೆ ಅಂತ ಎಕ್ಸಾಕ್ಟ್ ಆಗಿ ಲೊಕೇಶನ್ ಹಾಕಿಲ್ಲ. ಸೊ ಇದು ಯಾವ ಲೊಕೇಶನ್ ಅಂತ ಹೇಳಿದ್ರೆ ಸೊ ನಾವು ಇವಾಗ ಹಾಕ್ತಿವಿ. ಸೊ ಬರ್ಲಿಕ್ಕೆಲ್ಲ ಸ್ವಲ್ಪ
ಇಲ್ಲ, ಬಾಸ್ ಬರೋದು ಯಾವ್ದಂತಂದ್ರೆ ಇಲ್ಲೇ ಕೇಶಾಪುರ ಹತ್ತಿರ ಇದೆ ಅಲ್ಲ, ವುಡ್ಲ್ಯಾಂಡ್ ಹೋಟೆಲ್ ನಲ್ಲಿ ಬರ್ತಾರೆ ಅವರು 1:30ಕ್ಕೆ. ಎಲ್ಲ ಅಭಿಮಾನಿಗಳು ಜನಸಂಖ್ಯೆಯಲ್ಲಿ ಅವ್ರಿಗೆ ಮೀಟ್ ಆಗ್ಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿಸ್ತೇನೆ. Thank you so much. Jai Anjaneya.